ನಮಸ್ಕಾರ ವೀಕ್ಷಕರೇ, ಡಿ ಎಂ ಎಸ್ ವಾಯ್ಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೌರಗಸ್ತಿ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ the Muslim cooperative ಬ್ಯಾಂಕಿನ ನೂತನವಾಗಿ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದಂತಹ ಮೆಹಬೂಬ್ ಸಾಬ್ ಅಜಾರೆ ಸಾಬ್ ಕೆಂಬಾವಿ ಇವರಿಗೆ ಡಾಕ್ಟರ್ ಸೀರಜ್ ಬಳಗಾರ್ ಗೆಳೆಯರ ಬಳಗ ಹಾಗೂ ತಾಲೂಕು ನದಾಫ್ ಸಮಾಜದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಧರ್ಮಗುರುಗಳಾದ ಜನಾಬ್ ಶಕೀಲ್ ಅಹಮದ್ ಕಾಜಿ, ಸಮಾಜದ ಗಣ್ಯ ಮುಖಂಡರಾದ ಮಾಸುಮ್ ಸಾಬ್ ಎಚ್ ಕೆಂಬಾವಿ, ಮಾಜಿ ಪುರಸಭೆ ಅಧ್ಯಕ್ಷರಾದ ಮೆಹಬೂಬ್ ಕೆ ಚೌರಗಸ್ತಿ, ಮುಸ್ಲಿಂ ಬ್ಯಾಂಕಿನ ಉಪಾಧ್ಯಕ್ಷರಾದ ರಫೀಕ್ ಬೇಪಾರಿ, ಸಮಾಜದ ಸೇವಕರಾದ ಮೋದಿನ್ ನಾಗರ್ಚಿ, ಮಹಲ್ ಗಲ್ಲಿ ಅಧ್ಯಕ್ಷರಾದ ಹಸನ್ ಕೋರ್ಕಿ, ಹಿರಿಯ ಮುಖಂಡರಾದ ಗಮ್ಮು ಬಡಗನ್ ಸೌಕಾರ್, ಆಶ್ರಯ ಕಾಲೋನಿ ಮುಖಂಡರಾದ ನಬಿ ಪಠಾಣ್, ಟಿಎಚ್ ಕಾರ್ನೂರ್, ಬಾಬು ಸಾಬ್ ಕಾರ್ಕೂರ್, ಚಂದಾಸಾಬ್ ಕಂಡಕ್ಟರ್, ಶಂಶುದ್ದೀನ್ ನದಾಫ್, ಹುಸೇನ್ ನದಾಫ್, ನಿಜ್ಮುದ್ದೀನ್ ಸಾಲುವಾಡ್ಗಿ, ಮುಖಂಡರಾದ ಮದನ್ ಸಾಬ್ ನದಾಫ್, ಮಲ್ಲಿಕ್ ಸಾಬ್ ನದಾಫ್, ಸಮೀರ್ ನದಾಫ್, ಹುಸೇನ್ ಗೋಧಿ ಮುನಿ ಗೋಧಿ ಮನಿ, ಫಕೀರ್ ಸಾಬ್ ವಾಲೇಕರ್, ಬಾಷಾ ನದಾಫ್, ಜಾಕೀರ್ ಇಂಗಳಗೇರಿ, ಬುಡಾ ನದಾಫ್, ಹಲವಾರು ಡಾಕ್ಟರ್ಗಳ ಬಳಗದ ಗೆಳೆಯರು ಹಾಗೂ ತಾಲೂಕು ನದಾಫ್ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ವರದಿ ನಜೀರ್ ಚೌರಗಸ್ತಿ, ಡಿಎಂಎಸ್ ವಾಯ್ಸ್, ತಾಳಿಕೋಟೆ, ನಿಮ್ಮದೇ ಧ್ವನಿ.
ಮತ್ತು ನಿಜಾಮುದ್ದೀನ್ ಸಾಲವಾಡಗಿ ಅವರು.
आओ डॉक्टर, तुम्हें नहीं रहे तो चलता नहीं. हाँ, भी होना.
मलिक साहब.
ठहरो ठहरो, हाँ, देखो ऊपर देखो जरा.
ರೈಟ್.
ಹಾಗೆ ತಾಳಿಕೋಟಿ ಭಾಗದೊಳಗೆ ಈ ನಮ್ಮ ಸ್ಥಳಾವಕಾಶವನ್ನು ಸಮರ್ಪಣೆಯನ್ನ ಸಲ್ಲಿಸಬೇಕಾಗಿ ನಾನು ಕೋರ್ತಾ ಇದ್ದೇನೆ.
ಗೆಳೆಯರ ಬಳಗದ ವತಿಯಿಂದ ಬಳಗಾರರು ಗೆಳೆಯರ ಬಳಗ.
ಈ ಬಳಿಗೆ ಭಾಳ ಐತಿ ನೋಡ್ರಿ, ಹೆಂಗೈತಿ ಈಗ.
ಉಪಾಧ್ಯಕ್ಷರು ಇರ್ತಾರೆ ಹಂಗೆ. ಅಲ್ಲೇ ನಿಂದರೆ ಎಲ್ಲರೂ ಉಪಾಧ್ಯಕ್ಷರು ಒಂದು ಪೈಲ ಶಾಲ್ ಡಾಲು.
ರೈಟ್. ಅಧ್ಯಕ್ಷ
ಅಬೇಗ್ಲೋ
अध्यक्ष हसन तो ये दिल्ली देखना तो ना
दिल्ली को जाना होते ना, दिल्ली में बैठे
ದುನ್ಯಾಧ್ಯಕ್ಷ
ಸರ್ ಬರ್ರಿ
हाँ
ಸರ್.
ಸರಿ, ಒಂದ್ ಇನ್ನೊಂದ್ ತರಿ.
इधर आओ, स्वर्ग से इधर आओ मुबारक है, उधर कर, इधर आओ, साइड बराबर ए बराबर
ಹಾ, ಇನ್ನೊಂದು ಇನ್ನೊಂದು ಹಾಕ್ರಿ.
ಹಾಗೆ ಇನ್ನೋರ್ವ ಗೆಳೆಯರಾಗಿರ್ತಕ್ಕಂಥ ಮೈಬೂಬ್ ಚೋರ್ಗಸ್ತಿ ಅವರು
ए पकड़ा ना जरा गुंजे पकड़ना।
ಪುರಸಭೆಯ ಮಾಜಿ ಹಾ ಪುರಸಭೆಯ ಮಾಜಿ ಅಧ್ಯಕ್ಷ ಹಾ ಅಧ್ಯಕ್ಷರಾಗಿರ್ತಕ್ಕಂಥ ಮೈಬೂಬ್ ಚೋರ್ಗಸ್ತಿ ಅವರಿಗೂ ಕೂಡ ಗೌರವ
हेलो धर्मेश हाँ, नहीं पाँच मिनट
जरा दो मिनट ठहरो।
ಸಮರ್ಪಣೆಯನ್ನ
आया आया पाँच मिनट
नहीं नहीं नहीं.
इसके बारे में हमने
हाँ ठहरो जरा, जरा कोना साइड रखो बाद में।
ಆ, ಪ್ರಸ್ತುತ ನಮ್ಮ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಕಾಂಗ್ರೆಸ್ಸಿನ
पाँच फंक्शन में बुला रहे
चलो यहाँ तो
ಅಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಮೈಬೂಬ್ ಚೋರ್ಗಸ್ತಿ ಅವರು ಕೂಡ ನಮ್ಮೊಂದಿಗಿದ್ದಾರೆ.
एक
ತುಂಬಾ ಸಂತೋಷ ಅನಿಸ್ತದ. ನಮ್ಮ ತಾಳಿಕೋಟೆ ಭಾಗದೊಳಗ ಈ ಪಕ್ಷವನ್ನ ಸಂಘಟನೆ ಮಾಡಿ ಪಕ್ಷಕ್ಕೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಅವರು ಮಾಡಲಿ ಅಂತ ತಿಳ್ಕೊಂಡು ಆಶೆಯನ್ನು ವ್ಯಕ್ತಪಡಿಸ್ತಾ ಅವರ ರಾಜಕೀಯ ಸಂಘಟನಾ ಶಕ್ತಿನೂ ಕೂಡ ಇನ್ನಷ್ಟು ಹೆಮ್ಮರವಾಗಿ ಬೆಳೀಲಿ, ಒಂದು ಶಾಸಕರ ತುಂಬಾ ಆಶೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಆಯ್ತಾ ಸರ್?
ನಮಗೆ ಇಲ್ಲಿ ಕರೆದು ನದಾಫ ಸಮಾಜದ ವ್ಯಕ್ತಿಗಳು ಮತ್ತು ಸಮಾಜದ ಮುಖಂಡರು ಮತ್ತು ನಮ್ಮ ಬಳಗಾರ್ ಡಾಕ್ಟರ್ ಬಳಗದ ಗೆಳೆಯರು ಹಾಗೂ ಊರಿನ ಹಿರಿಯರು ಎಲ್ಲರೂ ಕರೆದು ನಮ್ಮ ಗೌರವ ಸನ್ಮಾನ ಮಾಡಿ ಅಧ್ಯಕ್ಷರಿಗೆ ಉಪಾಧ್ಯಕ್ಷರಿಗೆ ಮಾಡಿ ಸಲುವಾಗಿ ಎಲ್ಲರಿಗೂ ಧನ್ಯವಾದಗಳು. ಬ್ಯಾಂಕಿನ ಬಗ್ಗೆ ಹೇಳಬೇಕಂದ್ರೆ ಅಂದ್ರೆ ಮುಂದಿನ ನಮ್ಮ ಹೆಜ್ಜೆ ಒಂದು ಬ್ರಾಂಚ್ ಮಾಡಬೇಕು ಮತ್ತು ಹೊಸ ಜಾಗ ಐತೆ ಅಲ್ಲಿ ಕಟ್ಟಡ ಮಾಡಬೇಕು ಅಂತ ಹೇಳಿ ನಮಗೊಂದು ಆಸೆ ಐತಿ. ಆ ಆಶಯವನ್ನು ಮಾಡಬೇಕಂತ ನಮ್ದು ಪ್ರಯತ್ನದಲ್ಲಿ ಅದೀವಿ, ನಾವು ಮಾಡ್ತೀವಿ ಅದೊಂದು. ಮತ್ತು ನಿಮ್ಮ ಸಮಾಜ ವತಿಯಿಂದ ನಮ್ಮ ಬ್ಯಾಂಕ್ನಾಗ ಏನಾರ ಕೆಲಸ ಇದ್ರು ನಮ್ಮ ಎಲ್ಲಾ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಇರ್ತೀವಿ, ಬಂದು ಭೇಟಿಯಾಗ್ರಿ. ನಿಮ್ಗೆ ಏನು ಕೆಲಸ ಇದ್ರು ನಾವು ಮಾಡಿಕೊಡ್ತೀವಿ. ಹಾಗೂ ಊರಿನ ಎಲ್ಲ ಹಿರಿಯರಿಗೆ ನನ್ನ ನಮಸ್ಕಾರ ಹೇಳಿ.
ಬಹಳ ದೊಡ್ಡ ಪ್ರಯತ್ನ ಇದೆ, ಅದರೊಳಗೆ ಶ್ರಮ ಇದೆ. ಎಲ್ಲರೂ ವಿಶ್ವಾಸಕ್ಕೆ ತೆಗೆದುಕೊಂಡು ಬ್ಯಾಂಕಿನ ಬ್ರಾಂಚ್ಗಳನ್ನ ಇನ್ನಷ್ಟು ಹೆಚ್ಚಿನ ರೀತಿಯೊಳಗೆ ಬೆಳೆಸಲಿ ಅನ್ನುವಂತ ಕನಸನ್ನು ಇಟ್ಕೊಂಡಿದ್ದಾರೆ. ತುಂಬಾ ಸಂತೋಷ ಅನಿಸ್ತದ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ಹೇಳ್ತಾ ನಿಮ್ಮ ಕನಸು ಸಾಕಾರಗೊಳ್ಳಲಿ ಸ್ವಲ್ಪ ಸಮಯದೊಳಗೆ ಅಂತ ತಿಳ್ಕೊಂಡು ಅವರಿಗೆ ನಾನು ಮನವಿ ಜೊತೆಗೆ ವಿನಂತಿಯನ್ನು ಮಾಡ್ತಾ, ಹಾಗೆ ಇನ್ನೋರು ಈಗ ನಮಗೆ ನಜೀರ್ ಅವರು ಕೂಡ ಸನ್ಮಾನಿತಗೊಂಡ್ರು ನಮ್ಮ ಹಿರಿಯರಿಂದ. ಯಾವುದೇ ತಾಳಿಕೋಟಿ ಒಳಗೆ ಕಾರ್ಯಕ್ರಮ ಮಾಡಿದ್ರು ಕೂಡ ಆ ಕಾರ್ಯಕ್ರಮದ ಚಿತ್ರಣವನ್ನು ಬಹಳ ಅಚ್ಚುಕಟ್ಟಾಗಿ ಅಲ್ಲಿರ್ತಕ್ಕಂಥ ಕೆಲವೊಂದು ಲೋಪದೋಷಗಳನ್ನ ಕಟ್ ಮಾಡಿ ಸಮಾಜಕ್ಕೆ ಏನ ಅದನ್ನ ಬಿತ್ತರಿಸಬೇಕಾಗ್ಯದ ಆ ಅಂಶಗಳನ್ನೇ ಕೇಂದ್ರೀಕರಣ ಮಾಡಿ ಹಿಡಿದು ಮೀಡಿಯಾಗಳಿಗೆ ಬಿಡ್ತಕ್ಕಂಥ ಸೇವೆ ಮಾಡ್ತಕ್ಕಂಥ ನಜೀರ್ ಅವರು ತುಂಬಾ ಸಂತೋಷ ಅನಿಸ್ತದ.
ಪ್ರಾಮಾಣಿಕವಾಗಿ.
ಅವರು ಕೂಡ ಇಂಥ ಒಂದು ಕೆಲಸ ಕಾರ್ಯಗಳಲ್ಲಿ ಇನ್ನೂ ಹೆಚ್ಚಿನ ಸಾಧನೆಯನ್ನು ಮಾಡಲಿ ಮತ್ತು ಬೇರೆ ಬೇರೆ ಭಾಗಗಳಿಗೆ ಅವ್ರ ಹೆಸರುಗಳು ಈ ಮೂಲಕ ಪ್ರಚಾರ ಆಗುವಂಥ ರೀತಿಯೊಳಗೆ ಅವ್ರ ಕೆಲಸ ಸಾಗಲಿ. ಅವರು ನಮ್ಮೊಂದಿಗಿದ್ದಾರೆ. ಹಾಗಾಗಿ ನಮ್ಮ ಎಲ್ಲ ಸಮಾಜದ ಯಾವುದೇ ಸಣ್ಣ ಪುಟ್ಟ ಕಾರ್ಯಕ್ರಮಗಳಿದ್ರು ಕೂಡ ಒಂದು ನಮ್ಮ ಶಾಲಿ ಕಾರ್ಯಕ್ರಮ ಇರಲಿ, ಸಮಾಜದ ಕಾರ್ಯಕ್ರಮ.